ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಸುಂದರವಾದ ಸುಮಧುರವಾದಂತಹ ಈ ಪರಿಶುದ್ಧವಾದಂತಹ ಜಾವವು ನಿನ್ನ ಮೊರೆಯನ್ನು ಕೇಳುವಂತಹ ಜಾವವಾಗಿದೆ. ದೇವರು ನಿನ್ನ ಸ್ವರವನ್ನು ಕೇಳಿ ಸದುತ್ತರವನ್ನು ಕೊಡುವಂತಹ ಜಾವವಾಗಿದೆ. ಓ ನನ್ನ ಸಹೋದರನೇ, ಸಹೋದರಿಯೇ, ಆ ದೇವರು ನಿನ್ನನ್ನೆಷ್ಟು ಪ್ರೀತಿಸುತ್ತಾರೆ. ಚಿಂತಿಸು, ಚಿಂತಿಸು. ಆಹಾ, ಎಂತಹ ಸೌಂದರ್ಯವುಳ್ಳ ದೇವರು! ಸ್ವರ್ಗರಾಜ್ಯವನ್ನು ತೆರೆದು ಎರಡು ಕರಗಳನ್ನು ಅಗಲಿಸುತ್ತಾ, ಓ ಮಗಳೇ, ಓ ನನ್ನ ಮಗನೇ ಎಂಬುದಾಗಿ, ಇಗೋ ನಿನ್ನ ಮುಂದೆ ಈ ಕ್ಷಣ ಸ್ವರ್ಗದಿಂದ ಇಳಿದು ನಿನ್ನ ಮನೆಯನ್ನು ಪ್ರವೇಶಿಸುವಂತಹ ದೇವರು. ನೀ ಮಾಡಿದ ಎಲ್ಲ ಪ್ರಾರ್ಥನೆಯನ್ನ ಆಲಿಸುತ್ತಾ ನಿನ್ನ ಕಣ್ಣೀರನ್ನು ಒರೆಸಲು, ನಿನ್ನ ಏಕಾಂಗಿತನದ ಬದುಕಿನಲ್ಲಿ ಮಿತ್ರರಾಗಿ ನಿನ್ನೊಡನೆ ಇಗೋ ಪ್ರಭು ದೇವರು, ಪ್ರಭು ಯೇಸು ನಿನ್ನ ಮುಂದೆ ಬಂದಿದ್ದಾರೆ. ನಿನ್ನನ್ನು ಪ್ರೀತಿಸುವವರು ಯಾರು ಇಲ್ಲ ಎಂದು ಚಿಂತಿಸುವೆಯಾ? ಇಲ್ಲ. ಯೇಸು ಹೇಳುತ್ತಾರೆ, ನಾನು ನಿನ್ನನ್ನು ಪ್ರೀತಿಸುತ್ತೇನೆ. ಈ ಲೋಕದಲ್ಲಿ ಯಾರು ನಿನ್ನನ್ನು ತೆಗಳಿದರು ನಾನು ನಿನ್ನನ್ನು ತೆಗಳುವುದಿಲ್ಲ ಎಂಬುದಾಗಿ ಯೇಸು ಹೇಳುತ್ತಾ ಇದ್ದಾರೆ. ನಿನ್ನ ಕಣ್ಣೀರನ್ನು ಒರೆಸುವವನು ನಾನೇ ಎಂಬುದಾಗಿ ಹೇಳುತ್ತಾ ಇದ್ದಾರೆ. ಚಿಂತಾ ಭಾರವೇ, ಭಯಪಡಬೇಡ, ನಿನ್ನ ಚಿಂತಾ ಭಾರವನ್ನೆಲ್ಲ ನನ್ನ ಹೆಗಲ ಏರಿಸು, ನನಗೆ ನಿನ್ನ ಮೇಲೆ ಲಕ್ಷ್ಯವಿದೆ ಎಂಬುದಾಗಿ ಹೇಳುತ್ತಾ ಇದ್ದಾರೆ. ಹೌದು ಪ್ರಿಯರೇ, ನಮ್ಮ ಕಣ್ಣೀರನ್ನು ಒರೆಸುವ ದೇವರ ಮುಂದೆ ನಾವಿದ್ದೇವೆ. ಆ ದೇವರ ಪ್ರೀತಿ ಮನೋಹರವಾದದ್ದು. ಚಿಂತಿಸು, ಚಿಂತಿಸಿ ನೋಡು. ಮನುಷ್ಯ ಕೇವಲ ಬಾಯಿ ಬಡುಕ, ಬೇಡವಾದದನ್ನೇ ಪದೇ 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 ಮಾತನಾಡುತ್ತಾ ಇರುತ್ತಾನೆ. ನೀವು ನಾವು ಸಹ ಮಾತನಾಡುತ್ತಾ ಇರುತ್ತೇವೆ. ಆದರೆ ದೇವರ ದನಿಗಾಗಿ ಎಂದಾದರೂ ನಾನು ಕಾದು ಕುಳಿತುಕೊಂಡಿದ್ದೇನ? ಅಥವಾ ದೇವರ ಮುಂದೆ ಗಂಡ್ ಮನುಷ್ಯರ ಮುಂದೆ ಮಾತನಾಡುವ ನಾನು ದೇವರ ಮುಂದೆ ಗಂಟೆಗಟ್ಟಲೆ ಕುಳಿತು ಮಾತನಾಡಲು ನಾನು ಪ್ರಯತ್ನಿಸಿದ್ದೇನ? ಯೋಚಿಸು, ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಆ ದೇವರ ಸ್ತುತಿ, ಆ ದೇವರ ನುಡಿ ನಿನ್ನ ಬಾಯಲ್ಲಿ ತುಂಬಿ ತುಳುಕುತ್ತಾ ಇದೆಯೇ? ಆ ದೇವರ ಮಹತ್ವವನ್ನು ನಿನ್ನ ಬಾಯಿಂದ ನೀನು ಸ್ಪಷ್ಟಪಡಿಸುತ್ತಾ ಇರುವೆಯಾ? ಚಿಂತಿಸು, ಚಿಂತಿಸು ನನ್ನ ಸಹೋದರ ಸಹೋದರಿ. ಈ ನಿನ್ನ ಬಾಳಿನ ಪಯಣದಲ್ಲಿ ಒಂದು ದಿನ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಎಷ್ಟು ಸಮಯ ನಿನ್ನ ದೇವರೊಂದಿಗೆ ಮಾತನಾಡುತ್ತೀಯ? ಜೀವ ಕೊಡುವ, ರಕ್ಷಣೆ ನೀಡುವ ನಿನ್ನ ದೇವರೊಂದಿಗೆ ಮಾತನಾಡುತ್ತೀಯ? ಅಥವಾ ಸತ್ತು ಹೋಗುವ ಗರಿಕೆ ಹುಲ್ಲಿಗೆ ಸಮಾನವಾಗಿರುವ, ವಂಚಿಸುವ ಮೋಸಗಾರನಾಗಿರುವ, ಲೋಕದ ವ್ಯಾಮೋಹದಲ್ಲಿ ಮುಳುಗಿರುವ ಮನುಷ್ಯನ ಮುಂದೆ ನೀನು ಎಷ್ಟು ಗಂಟೆ ಮಾತನಾಡುತ್ತೀಯ? ಯೋಚಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು ನನ್ನ ಸಹೋದರ ಸಹೋದರಿ. ನಶಿಸಿ ಹೋಗುವ ಮನುಷ್ಯನ ಮುಂದೆ, ಒಣ ಹುಲ್ಲಿಗೆ ಸಮಾನವಾಗುವ ಮನುಷ್ಯನ ಮುಂದೆ ನಿನ್ನ ಕಣ್ಣೀರನ್ನ, ದುಃಖವನ್ನ, ಭಾರವನ್ನು ಹೇಳಿ ನಿನಗೇನು ಪ್ರಯೋಜನ?
ಅವನು ಕೇಳಬಹುದು, ಅಯ್ಯೋ ಎಂದು ಒಂದು ಕ್ಷಣ ಹೇಳಬಹುದು, ಆದರೆ ಮತ್ತೆ ಎಂದು ನಿನ್ನನ್ನು ತುಳಿಯುತ್ತಾನೆ ಎಂದು ನಿನಗೆ ಗೊತ್ತಿಲ್ಲ. ಎಂದು ನಿನ್ನನ್ನು ನೀನು ಹೇಳಿದಂತಹ ಭಾರ ನೋವುಗಳನ್ನು ಬಹಿರಂಗಪಡಿಸಿ ನಿನ್ನನ್ನು ಪರಿಹಾಸ್ಯ ಮಾಡುತ್ತಾನೆಂದು ಗೊತ್ತಿಲ್ಲ. ನಿನ್ನನ್ನು ಎಷ್ಟೇ ಪ್ರೀತಿಸಿರಬಹುದು, ಕಾಲ ಕಾಲಗಳಿಂದ ಪ್ರೀತಿಸಿರಬಹುದು, ವರ್ಷ ವರ್ಷಗಳಿಂದ ಪ್ರೀತಿಸಿರಬಹುದು, ಒಂದು ಕ್ಷಣದಲ್ಲಿ ಆತನು ಆಕೆಯು ನಿನ್ನನ್ನು ಬಿಟ್ಟು ಪರಾಧೀನ ಮಾಡಿಬಿಡುತ್ತಾರೆ. ಕೀರ್ತನೆಗಾರ ಹೇಳುತ್ತಾನೆ ಅರವತ್ತ ಆರನೇ ಅಧ್ಯಾಯದಲ್ಲಿ ಹದಿನೇಳನೇ ವಚನದಲ್ಲಿ, ದೇವನಿಗೆನ್ನ ಮನ ಸ್ವರವೆತ್ತಿ ಮೊರೆಯಿಟ್ಟಿತು, ಆತನ ಸ್ತುತಿ ನನ್ನ ಬಾಯಲ್ಲಿ ತುಳುಕುತ್ತಿತ್ತು. ರೋಮನರಿಗೆ ಬರೆದ ಪತ್ರ ಹತ್ತನೇ ಅಧ್ಯಾಯ ಹದಿಮೂರನೆಯ ವಚನವನ್ನು ನಾವು ನೋಡುವಾಗ, ದೇವರ ನಾಮಸ್ಮರಣೆ ಮಾಡುವವರೆಲ್ಲರೂ ಜೀವೋದ್ಧಾರ ಹೊಂದುವರು ಎಂಬುದಾಗಿ ವಾಕ್ಯ ಹೇಳುತ್ತದೆ. ಪ್ರಿಯರೇ, ನಮ್ಮ ಮನ ಸ್ವರವೆತ್ತಿ ಮೊರೆ ಇಡಬೇಕು, ಸ್ವರ ಎತ್ತಿ ಮೊರೆ ಇಡಬೇಕು. ಏನೋ ಕುತ್ಕೊಂಡು ಏನೋ ಕತೆ ಕಟ್ಟಿ ಮಾತನಾಡುವಾಗೆಲ್ಲ ಸ್ವರವೆತ್ತಿ ನಾವು ಮೊರೆ ಇಡಬೇಕು. ದೇವರ ಮುಂದೆ ಮಾತನಾಡುವಾಗ ನಮ್ಮ ಹೃದಯದ ಭಾರಗಳೆಲ್ಲವನ್ನು ಸಮರ್ಪಿಸಿ ಮಾತನಾಡಬೇಕು. ನೀವು ಅಳುವುದು ಬೇಕಾಗಿಲ್ಲ, ತಾನಾಗಿಯೇ ನಿಮಗೆ ಅರಿವಿಲ್ಲದೆಯೇ ನಿಮ್ಮಲ್ಲಿ ಒಂದು ಅಳು, ಒಂದು ಕೂಗು, ಒಂದು ಕಣ್ಣೀರು ತಾನಾಗಿಯೇ ಸುರಿಯಲ್ಪಡುತ್ತದೆ. ಹೌದು ಪ್ರಿಯರೇ, ನಮ್ಮ ಬಾ ನಮ್ಮ ಬಾಯಲ್ಲಿ ಆ ದೇವನ ಸ್ತುತಿ ತುಂಬು ತುಳುಕುತ್ತಿರಬೇಕು. ಯೇಸುವೇ, ಯೇಸುವೇ, ಯೇಸುವೇ ಸ್ತೋತ್ರ, ಯೇಸುವೇ ವಂದನೆಗಳಿಸುವೆ, ಅಪ್ಪ ತಂದೆಯೇ ಸ್ತೋತ್ರ, ಯೇಸುವೇ ಸ್ತೋತ್ರ, ಪವಿತ್ರಾತ್ಮನೇ ಸ್ತೋತ್ರ ಎಂಬುದಾಗಿ ನಮ್ಮ ಬಾಯಲ್ಲಿ ಆ ದೇವರ ಸ್ತುತಿ ಸದಾ ಘಂಟಾನಾದದಂತೆ ಮೊಳಗುತ್ತಿರಬೇಕು. ಚಿಂತಿಸು ನನ್ನ ಸಹೋದರ ಸಹೋದರಿ, ಈ ಕೀರ್ತನೆಗಾರನ ಒಂದೊಂದು ನುಡಿಯ ಶಬ್ದಗಳು ಜೀವವುಳ್ಳದ್ದು, ಶಕ್ತಿಯುಳ್ಳದ್ದು, ಶಬ್ ಜೀವವುಳ್ಳದ್ದು, ಶಕ್ತಿಯುಳ್ಳದ್ದು. ಕೇವಲ ಶಬ್ದವಲ್ಲ, ಶಬ್ದವಲ್ಲ. ನಿನ್ನ ಜೀವನದಲ್ಲಿ ನಿನ್ನ ದೇವರನ್ನ ಯಾವ ವಿಧದಲ್ಲಿ ಸ್ವರವೆತ್ತಿ ನೀ ಮೊರೆ ಇಡುತ್ತಿರುವೆ? ಬರೀ ಸ್ವಾರ್ಥಕ್ಕಾಗಿ ಮೊರೆ ಇಡುತ್ತಿರುವಿಯಾ? ಯೋಚಿಸು, ಚಿಂತಿಸು, ಚಿಂತಿಸು. ಅಳಿದು ಹೋಗುವುದಕ್ಕಾಗಿ ಮೊರೆ ಇಡುತ್ತಾ ಇರುವಿಯಾ? ಚಿಂತಿಸು, ಚಿಂತಿಸು. ನಶಿಸಿ ಹೋಗುವುದಕ್ಕಾಗಿ ಮೊರೆ ಇಡುತ್ತಾ ಇದೀಯಾ? ಚಿಂತಿಸು, ಚಿಂತಿಸು, ಚಿಂತಿಸು. ನಿನ್ನ ದೇವರ ಮಹತ್ವಕ್ಕಾಗಿ ನೀನು ಮೊರೆ ಇಡುತ್ತಿರುವಿಯಾ? ನಿನ್ನ ದೇವರಲ್ಲಿ ನೀನು ಏನನ್ನು ಮೊರೆ ಇಡುತ್ತಿರುವೆ? ಯೋಚಿಸು, ಚಿಂತಿಸು ನನ್ನ ಸಹೋದರ ಸಹೋದರಿ, ಏನನ್ನು ಮೊರೆ ಇಡುತ್ತಿರು ನಿನ್ನ ದೇವರಲ್ಲಿ? ಯೋಚಿಸು, ಚಿಂತಿಸು ನನ್ನ ಸಹೋದರಿ. ನಿನ್ನ ಮೊರೆ ದೇವರ ಮುಂದೆ ಬರೀ ಪ್ರಾಪಂಚಿಕವಾದದ್ದು, ಲೌಕಿಕವಾದದ್ದು, ಆದರೆ ಆಧ್ಯಾತ್ಮಿಕವಾದುದಲ್ಲ. ನೀನು ನಿನ್ನ ಮೊರೆ ದೇವರ ಮುಂದೆ ಇದೆ ಎಂಬುದಾದರೆ ದೇವರ ರಾಜ್ಯಕ್ಕಾಗಿ ನೀ ಮೊರೆ ಇಡು, ಪವಿತ್ರಾತ್ಮರಿಗಾಗಿ ಮೊರೆಯಿಡು, ನಿನ್ನ ಚಿತ್ತದಂತೆ ಆಗಲಿ ಎಂದು ಮೊರೆಯಿಡು. ಹೌದು ನನ್ನ ಸಹೋದರ ಸಹೋದರಿ, ನಮ್ಮ ಪ್ರಾರ್ಥನೆಗಳು, ನಮ್ಮ ಚಿಂತನೆಗಳು ಮತ್ತೊಬ್ಬರು ನಮ್ಮನ್ನು ನೋಡುವುದಕ್ಕಾಗಿಯೋ ಹೊಗಳುವುದಕ್ಕಾಗಿಯೋ ಪ್ರಶಂಸೆಗಾಗಿಯೋ ಅಲ್ಲ, ನನಗೂ ನನ್ನ ದೇವರಿಗಿರುವ ಸಂಬಂಧಕ್ಕಾಗಿ, ನಿನಗೂ ನಿನ್ನ ದೇವರಿಗಿರುವ ಸಂಬಂಧಕ್ಕಾಗಿ. ಮನುಷ್ಯನಿಗಾಗಿ ನೀನು ಪ್ರಾರ್ಥಿಸಬೇಡ. ಅಯ್ಯೋ ನನಗೆ ಬೇಕಾದವರು ಬರಲಿಲ್ಲವಲ್ಲ ಎಂದು ನೀನು ಪ್ರಾರ್ಥನೆಗೆ ಕುಳಿತು ಚಿಂತಿಸಬೇಡ. ಸತ್ತು ಹೋಗುವಂತಹ ಮನುಷ್ಯನನ್ನ, ದುರ್ವಾಸನೆ ಹಿಡಿದ ಮನುಷ್ಯನನ್ನ ಚಿಂತಿಸಿ, ಅಯ್ಯೋ ಪ್ರಾರ್ಥನೆಗೆ ಅವರು ಬರಲಿಲ್ಲ, ಬಲಿಪೂಜೆಗೆ ಅವರು ಬರಲಿಲ್ಲ, ಧ್ಯಾನಕ್ಕೆ ಅವರು ಬರಲಿಲ್ಲ, ಅವರು ಬಂದಿದ್ರೆ ಎಷ್ಟು ಒಳ್ಳೆದಿರ್ತಿತ್ತು. ಚಿಂತಿಸು ಸಹೋದರ ಸಹೋದರಿ, ಚಿಂತಿಸು. ಎಷ್ಟೋ ಜನ ಒಂದು ವ್ಯಕ್ತಿಗಾಗಿ ಪ್ರಾರ್ಥನೆಗೆ ಬರುವುದಿಲ್ಲ. ಒಂದು ವ್ಯಕ್ತಿ ಪ್ರಾರ್ಥನೆಗೆ ಬರಲಿಲ್ಲ ಅಂದ್ರೆ ಟೆನ್ಷನ್, ಒಂದು ವ್ಯಕ್ತಿ ಜೊತೆಯಲ್ಲಿ ಬರಲಿಲ್ಲ ಅಂದ್ರೆ ಟೆನ್ಷನ್, ಒಂದು ವ್ಯಕ್ತಿ ಬಲಿಪೂಜೆಗೆ ಬರಲಿಲ್ಲ ಅಂದ್ರೆ ಟೆನ್ಷನ್. ಯಾಕೆಂದ್ರೆ ಆ ವ್ಯಕ್ತಿಯೊಡನೆ ಇರುವ ಆ ನಿಕಟವಾದ ಸಂಬಂಧದ ಕಾರಣ ಆ ವ್ಯಕ್ತಿ ಇಲ್ಲ ಅಂದ್ರೆ ಆ ವ್ಯಕ್ತಿಗೆ ಜೀವಿಸಲಿಕ್ಕೆ ಆಗೋದಿಲ್ಲ. ಆದರೆ ಅದೇ ನಿನ್ನ ಯೇಸುವನ್ನು ನೀನು ಚಿಂತಿಸಿರುವೆಯಾ? ಆ ಯೇಸುವಿಗಾಗಿ ಕಾದಿರುವೆಯಾ? ಆ ಯೇಸುವನ್ನ ನೀನು ಹಂಬಲಿಸಿರುವೆಯಾ? ಚಿಂತಿಸು, ಚಿಂತಿಸು. ಕೀರ್ತನೆ ಹದಿನಾರನೆಯ ಅರವತ್ತಾರನೇ ಅಧ್ಯಾಯ ಹದಿನೇಳನೇ ವಚನ, ದೇವನಿಗೆನ್ನ ಮನ ಸ್ವರವೆತ್ತಿ ಮೊರೆಯಿಟ್ಟೆನು, ಆತನ ಸ್ತು ಆತನ ಸ್ತುತಿ ನನ್ನ ಬಾಯಲ್ಲಿ ತುಂಬಿ ತುಳುಕಿತು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆಯು ಸಲ್ಲಲಿ. ಕೀರ್ತನೆಗಳು ಅರವತ್ತಾರನೇ ಅಧ್ಯಾಯ ವಾಕ್ಯ ಹದಿನೇಳು. ದೇವನಿಗೆನ್ನ ಮನ ಸ್ವರವೆತ್ತಿ ಮೊರೆ ಇಟ್ಟಿತ್ತು, ಆತನ ಸ್ತುತಿ ನನ್ನ ಬಾಯಲ್ಲಿ ತುಳುಕುತ್ತಿತ್ತು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಅರವತ್ತಾರನೇ ಅಧ್ಯಾಯ ವಾಕ್ಯ ಹದಿನೇಳು. ದೇವನಿಗೆನ್ನ ಮನ ಸ್ವರವೆತ್ತಿ ಮೊರೆಯಿಟ್ಟಿತ್ತು, ಆತನ ಸ್ತುತಿ ನನ್ನ ಬಾಯಲ್ಲಿ ತುಳುಕುತ್ತಿತ್ತು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಅರವತ್ತಾರನೇ ಅಧ್ಯಾಯ ಹದಿನೇಳನೇ ವಾಕ್ಯ. ದೇವನಿಗೆನ್ನ ಮನ ಸ್ವರವೆತ್ತಿ ಮೊರೆಯಿಡುತ್ತಿತ್ತು, ಆತನ ಸ್ತುತಿ ಎನ್ನ ಬಾಯಲ್ಲಿ ತುಳುಕುತ್ತಿತ್ತು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಅರವತ್ತಾರನೇ ಅಧ್ಯಾಯ ಹದಿನೇಳನೇ ವಾಕ್ಯ. ದೇವನಿಗೆನ್ನ ಮನ ಸ್ವರವೆತ್ತಿ ಮೊರೆಯಿಟ್ಟಿತ್ತು, ಆತನ ಸ್ತುತಿ ನನ್ನ ಬಾಯಲ್ಲಿ ತುಳುಕುತ್ತಿತ್ತು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳ ರಾಜ. ನಿಮ್ಮ ಮಕ್ಕಳಾಗಿ ನಾವು ನಿಮ್ಮ ಸಾನ್ನಿಧ್ಯದಲ್ಲಿ ಪ್ರಾರ್ಥಿಸಿದ್ದೇವೆ ರಾಜ. ಹಗಲು ರಾತ್ರಿ ಪ್ರಾರ್ಥಿಸುತ್ತಾ ಇದ್ದೇವೆ ರಾಜ. ಪ್ರಾರ್ಥಿಸಲು ನಮಗೆ ಕಲಿಸಿರಿ ರಾಜ.
ಯೇಸುವೇ, ಈ ದಿನದಲ್ಲಿ ಈ ಚಿಂತನೆಯಲ್ಲಿ ನಾವು ಒಂದಾಗುವಾಗ ಇವುಗಳು ಕೇವಲ ಒಂದು ಶಬ್ದವಾಗದೆ ಶಕ್ತಿಯಾಗಿ ನಮ್ಮ ಜೀವಿತದಲ್ಲಿ ನಾವು ಪ್ರವರ್ತಿಸುವಂತೆ ಮಾಡಿರಿ. ಸ್ವಾಮಿ, ಈ ನಿಮ್ಮ ಮಕ್ಕಳಾಗಿರುವ ನಮ್ಮೆಲ್ಲರನ್ನು ಆಶೀರ್ವದಿಸಿರಿ. ನಿಮ್ಮ ಪವಿತ್ರಾತ್ಮನ ನಮ್ಮ ಮೇಲೆ ಕಳುಹಿಸಿರಿ, ನಮ್ಮ ಕುಟುಂಬದ ಮೇಲೆ ಕಳುಹಿಸಿರಿ. ನಮ್ಮ ಬಹಳ ಸಂಗಾತಿ, ಎತ್ತವರು, ಮಕ್ಕಳು, ಒಡಹುಟ್ಟಿದವರು, ಬಂಧುಗಳು, ಮಿತ್ರಾದಿಗಳು, ನಮ್ಮ ನೆರೆಹೊರೆಯವರೆಲ್ಲರನ್ನು ಆಶೀರ್ವದಿಸಿರಿ. ನಿಮ್ಮ ಪ್ರೀತಿಯ ಪಥದಲ್ಲಿ ನಮ್ಮನ್ನು ಮುನ್ನಡೆಸಿರಿ. ನಮಗೆ ಪ್ರಾರ್ಥಿಸಲು ಕಲಿಸಿ, ನಮ್ಮನ್ನು ಈ ದಿನದಲ್ಲಿ ಆಶೀರ್ವದಿಸಿ, ನಮಗೆ ಬೇಕಾದುದನ್ನು ದಯಪಾಲಿಸಿ, ನಮ್ಮ ಪ್ರಯಾಣದಲ್ಲೂ ನಮ್ಮ ಕೆಲಸದಲ್ಲಿಯೂ ನಮಗೆ ಆಶೀರ್ವಾದವನ್ನು ಕೊಡಿರಿ. ಈ ದಿನವೆಲ್ಲ ನಮ್ಮೊಂದಿಗೆ ಇದ್ದು ನಮ್ಮನ್ನು ಆಶೀರ್ವದಿಸಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನುಳ್ಳ ತಂದೆಯೇ, ಆಮೇನ್,
ಆಮೆನ್.
ಆಮೆನ್.
ಆಮೇನ್.
ಆಮೆನ್.
ಆಮೆನ್.
ಆಮೆನ್.